ಜೊತೆಯಲ್ಲಿ ನೀನಿದ್ದರೆ ಎದೆಯಲ್ಲಿ ಸಡಗರ, ನಿನ್ನ ನಗು ಎಲ್ಲದಕ್ಕೂ ಪರಿಹಾರ. ನನ್ನಯ ನಾಳೆ ನಿನ್ನಯ ಪಾಳೆ, ನನ್ನ ಬದುಕೆ ನಿನ್ನದು ಗೆಳತಿ. ಅತ್ತೆ, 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 ಏನ್ ಮಾಡ್ತಾ ಇದ್ರಾ? ಕಾಫಿ ಕಾಸು ಕೊಡ್ಲಾ ಅತ್ತೆ?
ಇವಾಗ ಎದ್ದ ಮಹಾರಾಣಿ ರಾಧಾ ಅವರೇ, ಎಲ್ಲಿ ನಿಮ್ಮಕ್ಕ ಶಿಲ್ಪ? ಒಂದು ಕಪ್ ಟೀ ಕಾಸೋರು ಗತಿ ಇಲ್ಲ ನೋಡಿಲ್ಲಿ.
ಅದು ಅತ್ತೆ, ನಾ ಕಾಸು ಕೊಡ್ತೀನಿ ಬಿಡಿ.
ನೀ ಏನು ಕಾಸೋದು ಟೀನ? ನಾನೇ ಹಾಲು ಇಟ್ಟಿದ್ದೀನಲ್ವಾ, ನಾನೇ ಟೀ ಕಾಸ್ಕೊಂಡು ಕುಡಿತೀನಿ.
ಅದು ಅತ್ತೆ, ಕೋಪ ಮಾಡ್ಕೋಬೇಡಿ, BP ಜಾಸ್ತಿ ಆಗ್ಬಿಡುತ್ತೆ, ವಯಸ್ಸು ಬೇರೆ ಆಗ್ಬಿಟ್ಟಿದೆ.
ಏನಂದೆ ರಾಧಾ?
ಅತ್ತೆ, ಫೋನ್ ಬಂತು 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 ಬಂತು.
ನನ್ನ ಪ್ರೀತಿಯ ಮುದ್ದಿನ ಸೊಸೆ ರಾಧಾ, ನನಗೆ ಕಿವಿ ಕೇಳ್ತಾ ಇದೆಯಮ್ಮ? ಇನ್ನೂ ಭಾರಿ ವಯಸ್ಸೇನಾಗಿಲ್ಲ ಕಿವಿ ಕೇಳಿಸ್ಲಾರ್ದಷ್ಟು.
ಅದು ಅತ್ತೆ.
ಹಲೋ, ಹಾಂ ಹಾಂ, ಬಂದೆ ಬಂದೆ, ಒಂದು ನಿಮಿಷ.
ಅತ್ತೆ, ಯಾರ್ದು ಫೋನು?
ರಾಧಾ, ಗ್ಯಾಸ್ ಮೇಲೆ ಹಾಲಿಟ್ಟಿದ್ದೀನಿ, ನೋಡ್ಕೊತ ಇರು, ಫೋನ್ ಬಂದಿದೆ, ಮಾತಾಡ್ಕೊಂಡು ಬರ್ತೇನೆ.
ಸರಿ ಅತ್ತೆ, ನೀವು ಹೋಗಿ ಬನ್ನಿ. ಹ್ಮ್ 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 ಹ್ಮ್. ಹಾಯ್ ಹಾಯ್ ಅದಾ, ಹೋಶುಡಾಯೇ ಅದಾ, ಕರ್ದಿ ದೀವಾನಾ, ಓಹೋ ಓಹೋ ಓಹೋ.
ಅಯ್ಯೋ ಅಯ್ಯೋ, ಹಾಲು ಹಾಲು, ರಾಧಾ, ಏ ರಾಧಾ!
ಐ ಅತ್ತೆ ಅತ್ತೆ, ಏನಾಯ್ತು ಅತ್ತೆ, ಏನಾಯ್ತು?
ಅಯ್ಯೋ ರಾಧಾ, ಹಾಲು ಉಕ್ತಾ ಇರೋದು ನೋಡೋಕ್ಕಾಗ್ತಾ ಇಲ್ವಾ ನಿಂಗೆ? ಹಾಗೆ ಫೋನ್ ನೋಡ್ಕೊಂಡು ನಿಂತ್ಬಿಟ್ಟಿರ್ತೀಯ ಇಲ್ಲಿ. ನಿಮ್ಮಮ್ಮ ಅದು ಹೆಂಗೆ ಸಹಿಸ್ಕೊಂಡಾರೋ ನಿನ್ನ.
ಅದು ಅತ್ತೆ.
ಏನು ರಾಧಾ, ನೀನು ಮಾಡ್ತಾ ಇರೋದು ಏನು? ಒಂದು ಸ್ವಲ್ಪ ಹಾಲು ನೋಡ್ಕೊ ಅಂತ ಹೇಳಿದ್ದೀನಿ, ನೋಡು ಯಾವ ರೀತಿ ಉಕ್ಸಿದೀಯ ಹಾಲಂತ. ಒಂದು ಸ್ವಲ್ಪ ಆದರೂ ಏನಾದರೂ ಅಡುಗೆ ಮಾಡೋಕೆ ಬರ್ತಾ ನಿನಗೆ? ಮೊನ್ನೆ ನೋಡಿದ್ರೆ ಅಡುಗೆ ಸೋಪಿನ ಪುಡಿ ಹಾಕಿದೆಯಾ, ಮೊನ್ನೆ ನೋಡಿದ್ರೆ ಉಪ್ಪು ಜಾಸ್ತಿ ಹಾಕಿದೆಯಾ, ಇವತ್ತು ನೋಡಿದ್ರೆ ಹಾಲು ಹಾಕ ಉಕ್ಕಿಸ್ಬಿಟ್ಟಿದೀಯಾ. ಏನಿಗಿದೆ ಎಲ್ಲ ಮಾಡ್ತಾ ಇರೋದು ನೀನು? ಹಾಂ, ಒಂದಾದರೂ ಅಡುಗೆ ಮಾಡೋಕ್ಕಂಕರ್ ಸರಿನೇ ಬರೋಂಗಿಲ್ಲ. ಇದೇನಾ ಪಾಠ ಕಲ್ತಿರೋದು ನೀನು?
ಅದು ಅತ್ತೆ, ಸಾರಿ ಸಾರಿ.
ಏನು ಸ್ವಾರಿ? ನಿನ್ನ ತಲೆ ನೋಡಲ್ಲಿ ಹಾಲೆಲ್ಲ ಉಕ್ಕೋದು. ಒಂದು ಅಡುಗೆ ರೆಡಿ ಮಾಡೋಕ್ಕೆ ಬರಂಗಿಲ್ಲ, ಒಂದು ಏನೇನು ಕೆಲಸನೇ ಮಾಡೋಕ್ಕೆ ಬರಲ್ಲ ನಿನಗೆ. ರೊಟ್ಟಿ ಮಾಡಂದರೆ ಗಿಟ್ಟಿ ಮಾಡಿಟ್ಟಿರ್ತೀಯ.
ಅತ್ತೆ, ಒಂದು ಸ್ಮಾಲ್ ರಿಕ್ವೆಸ್ಟು ಹೇಳಿ, ಗಿಟ್ಟಿ ಅಂದ್ರೇನು?
ಈ ಟೈಮ್ನಲ್ಲಿ ಮಿಸ್ಟೇಕ್ನ ಹುಡುಕ್ಬೇಕಾ ನೀನು?
ಅದು ಅತ್ತೆ, ಸ್ಮಾಲ್ ಮಿಸ್ಟೇಕ್ ಆಯ್ತು ಬಿಡಿ ಅತ್ತೆ, ಕಂಟಿನ್ಯೂ ಮಾಡಿ ಬೈಯೋದ್ನ.
ಸ್ವಲ್ಪ ಆದ್ರೂ ನಾಚಿಕೆ ಇದೆಯಾ ರಾಧಾ ನಿನಗೆ? ನಾ ಇಷ್ಟು ಬೈತಾ ಇದ್ರು ಹಲ್ಲಿ ಕಿರಿತಾನೆ ಇದೆಯಾ?
ಅದು ಅತ್ತೆ, ಓ ಇವಾಗ ಎಕ್ಸ್ಪ್ರೆಷನ್ ಚೇಂಜ್ ಮಾಡ್ಕೊಲ್ಲ. ಸಾರಿ ಅತ್ತೆ, ಸಾರಿ.
ನಿನ್ನನ್ನು ಮೊದಲು ಗ್ಯಾಸ್ ಆಫ್ ಮಾಡ್ತೀನಿ. ನೋಡು ಎಷ್ಟು ಹಾಲು ಉಕ್ಸಿದೀಯಾ ಅಂತ.
ಸಾರಿ ಅತ್ತೆ.
रुको जरा, सबर करो। बोला धक्का मुक्की नहीं करने का, आराम से लेने का। हाँ।
ಅಮ್ಮ, ಏನಾಯ್ತು? ಯಾಕೆ ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ?
ಸಿಟ್ಟು ನೆತ್ತಿಗೆರೆದಪ್ಪ, ಅದಕ್ಕೆ ಕೋಪ ಮಾಡ್ಕೊಂಡೇನಿ.
ಏನಮ್ಮ ಹೇಳ್ತಿದೀಯಾ?
ಏನಿದ್ರು ಈ ನಿನ್ನ ಮಹಾರಾಣಿನ ಕೇಳು.
ರಾಧಾ, ರಾಧಾ, ಏನು ಮಾಡಿದೆ?
ಅದು ರೀ, ಹಾಲು.
ಇವಳೇನು ಹೇಳೋದು, ನಾನೇ ಹೇಳ್ತೀನಿ ಕೇಳಿಸ್ಕೊ. ನಾ ಹೇಳಿದ್ದೆ ಇವಳಿಗೆ ಹಾಲನ್ನ ನೋಡ್ಕೊತಾ ಇರು ಅಂತ. ಇಲ್ಲಿ ನೋಡು, ಹಾಲು ಉಕ್ಕಿ ಹರಿತಾ ಇದೆ, ಆದರೂ ಸುಮ್ಮನೆ ನೋಡ್ಕೊಂತಾನೆ ನಿಂತಿದ್ದಾಳೆ ನಿನ್ನ ಹೆಂಡತಿ.
ಹಾಂ, ಹಾಗೆ ಮಾಡಿದೆ?
ಅಲ್ರಿ, ನಾನೇನ್ರಿ ಮಾಡ್ಲಿ, ಅತ್ತೆನೇ ನೋಡ್ಕೊಂಡಿರು ಅಂದ್ರು.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಐ, ಈ ಹೂ ನೋಡು ಎಷ್ಟು ಚೆನ್ನಾಗಿದೆ. ಹ್ಮ್ ಹ್ಮ್ ಆ! ಉಫ್ ಉಫ್ ಉಫ್, ಅಯ್ಯೋ ಕಚ್ಚಿಬಿಡ್ತು, ಉಫ್.
ರಾಧಾ, ರಾಧಾ, ಅಯ್ಯೋ ರಾಧಾ, ಯಾಕೆ ಯಾಕೆ ಹೇಳ್ತಾ ಇದೀಯಾ? ಅಮ್ಮ ಬೈದದ್ದು ಇನ್ನ ನೆನಪಾಗಿಲ್ವಾ ನೀನು?
ಅಯ್ಯೋ ರೀ, ಇಲ್ಲಿ ಇರುವೆ ಏನೋ ಕಚ್ಚಿ ಬಿಡ್ತು ರೀ ಇಲ್ಲಿ ನಂಗೆ, ನೋಡಿಲ್ಲ. ಉಫ್ ಉಫ್.
ಹೌದಾ ರಾಧಾ, ಏನು ಕಸ್ತು ಕೈಗೆ? ನಾನು ಅನ್ಕೊಂಡಿದ್ದೆ ಅಮ್ಮ ಬೈದಕ್ಕೆ ರಾಧಾ ಅಳ್ತಾ ಇದ್ದಾಳೆ ಅಂತ.
ಅಯ್ಯೋ ರೀ, ಅದಕ್ಕೆಲ್ಲ ಅಳ್ಕೊಂತ ಕೋಪ ಮಾಡ್ಕೊಂತಾರನ್ರಿ? <laughs> ನಮ್ಮಮ್ಮ ಥರ ಅಲ್ವಾ ನಮ್ಮತ್ತೆ, <laughs> ಅದಕ್ಕೆಲ್ಲ ನೀವೇನು ಕೋಪ ಮಾಡ್ಕೋಬೇಡ್ರಿ, ಆಯ್ತಾ?
ಅಯ್ಯೋ ರಾಧಾ, ನನ್ನ ಮುದ್ದು ಕಣೆ, ನನ್ನ ಬಂಗಾರ ಗಿಂಡಿ ಕಣೆ, ತೋರ್ಸು ಕೈಯಲ್ಲಿ ನೋಡೋಣ ಏನಾಗಿದೆ ಅಂತ. ಉಫ್ ಉಫ್ ಉಫ್.
ಅಯ್ಯೋ ರೀ, ಏನೂ ಆಗಿಲ್ಲ, ನೀವ್ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೊಂತೀರಾ?
ನಿನ್ನ ನಗು ಇದ್ರೆ ನನ್ನ ಎಲ್ಲ ಸಮಸ್ಯೆನೂ ಪರಿಹಾರ ಆಗ್ಬಿಡುತ್ತೆ ನೋಡು, ಅಷ್ಟು ಚೆನ್ನಾಗಿ ನಗ್ತೀಯ ನೀನು. ನಿನ್ನ ನಗು ಅಂದ್ರೆ ನಂಗೆ ತುಂಬಾ ಇಷ್ಟ ಕಣೆ ರಾಧಾ. ಜೊತೆಯಲ್ಲಿ ನೀನಿದ್ದರೆ ಎದೆಯಲ್ಲಿ ಸಡಗರ, ನಿನ್ನ ನಗು ಎಲ್ಲದಕ್ಕೂ ಪರಿಹಾರ. ನನ್ನಯ ನಾಳೆ ನಿನ್ನಯ ಪಾಲೆ, ನನ್ನ ಬದುಕೆ ನಿನ್ನದು ಗೆಳತಿ.
ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕನೇ, ದೇವರ ಮುಂದೆ ಬೇಡುವೆ ನಾನು ಏಳು ಜನುಮ ನಿನ್ನನೇ.
ನಾನೇ ನಿನ್ನಂತೆ ನಿನ್ನಂತೆ ನೀನೇ, ನಾನಂತೆ ನಾನಂತೆ ಜೀವ, ಒಂದೇ ಹೃದಯ ಎರಡು.
I love you ರೀ.
I love you two ಕಣೆ ರಾಧಾ.